ಆತ್ಮೀಯ ವಿದ್ಯಾರ್ಥಿಗಳೇ, welcome back to Amogha Jnana Jagattu YouTube channel. ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವು ಹತ್ತನೇ ತರಗತಿಯ ಪರಿಷ್ಕೃತ ಕನ್ನಡ ಪಠ್ಯಪುಸ್ತಕ ಭಾಗ ಒಂದರಲ್ಲಿ ಬರ್ತಕ್ಕಂಥ ಗದ್ಯ ಭಾಗ ಎರಡು ವ್ಯಾಘ್ರಗೀತೆಯನ್ನು ಕುರಿತು ತಿಳಿದುಕೊಳ್ಳೋಣ. ಈ ವ್ಯಾಘ್ರಗೀತೆ ಎಂಬ ಗದ್ಯವನ್ನು ಬರೆದಂತಹ ಲೇಖಕರು ಶ್ರೀಯುತ ಎ ಎನ್ ಮೂರ್ತಿರಾವ್ ಅವರು. ಅವರ ಸಂಕ್ಷಿಪ್ತ ಪರಿಚಯವನ್ನು ತಿಳಿದುಕೊಳ್ಳೋಣ. ಲೇಖಕರು ಎ ಎನ್ ಮೂರ್ತಿರಾವ್. ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್. ಕಾಲ ಕ್ರಿಸ್ತಶಕ ಹತ್ತೊಂಬತ್ತು ನೂರರಿಂದ ಎರಡು ಸಾವಿರದ ಮೂರರವರೆಗೆ. ಇವರ ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳಿನವರು. ವೃತ್ತಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ, ಆಕಾಶವಾಣಿಯ ಸಹಾಯಕ ನಿರ್ದೇಶಕರಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಕೃತಿಗಳು ಹಗಲುಗನಸುಗಳು, ಅಲೆಯುವ ಮನ, ಅಪರವಯಸ್ಕನ ಅಮೆರಿಕಾ ಯಾತ್ರೆ, ಮಿನುಗು ಮಿಂಚು, ಪೂರ್ವಸೂರಿಗಳೊಡನೆ ಚಂಡಮಾರುತ ಮೊದಲಾದವು. ಇವರಿಗೆ ಸಂದಂತಹ ಪ್ರಮುಖ ಪ್ರಶಸ್ತಿಗಳು ಚಿತ್ರಗಳು ಪತ್ರಗಳು ಎಂಬ ಕೃತಿಗೆ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ದೇವರು ಎಂಬ ಕೃತಿಗೆ ಪಂಪ ಪ್ರಶಸ್ತಿ, ಜೊತೆಗೆ ಮೈಸೂರು ವಿಶ್ವವಿದ್ಯಾಲಯವು ಇವರಿಗೆ ಗೌರವ ಡಿಲಿಟ್ ಪದವಿ ನೀಡಿ ಗೌರವಿಸಿದೆ. ಅಧ್ಯಕ್ಷತೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕೈವಾರದಲ್ಲಿ ಸಮಾವೇಶಗೊಂಡ ಐವತ್ತಾರನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರು ಆಗಿದ್ರು. ಹಾಗರೆ ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಈ ಗದ್ಯದ ಆಶಯವೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಜೀವ ಜಗತ್ತು ವಿಸ್ತಾರವಾದುದು, ವೈವಿಧ್ಯಮಯವಾದುದು. ಪರಿಸರದಲ್ಲಿ ಎಲ್ಲ ಪ್ರಾಣಿಗಳಿಗೂ ಬದುಕುವ ಹಕ್ಕಿದೆ. ಅವುಗಳು ನಿಸರ್ಗ ನಿಯಮದಂತೆ ಬಾಳುತ್ತವೆ. ಪರಿಸರ ಸಮತೋಲನದಲ್ಲಿ ಒಂದು ಮತ್ತೊಂದನ್ನು ಆಧರಿಸುವುದು ಅನಿವಾರ್ಯ ಮತ್ತು ವಾಸ್ತವ ಸಂಗತಿ. ಇಂತಹ ಪರಿಸ್ಥಿತಿಯನ್ನು ಹಾಸ್ಯದ ನೆಲೆಯಲ್ಲಿ ತಿಳಿಸಿದಾಗ ಹಲವು ವೈಚಿತ್ರ್ಯಗಳು ತೋರಬಹುದು. ಪ್ರಾಣಿಗಳಿಗಿರುವ ಭಯ ಮತ್ತು ಸಹಜ ಜೀವನ ಧರ್ಮವಾಗಿಯೂ ತೋರಬಹುದು. ಆದರೆ ಮರ್ಮವನ್ನರಿತ ವ್ಯಕ್ತಿ ಕೌಶಲದಿಂದ ಮೇಲ್ಗೈ ಸಾಧಿಸಿರುವ ಬಗೆ ವಿಶಿಷ್ಟವಾದುದೆಂಬುದನ್ನು ಎಂಬುದು ಧ್ವನಿತವಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಜೀವ ಜಗತ್ತು ಅನ್ನುವಂಥದ್ದು ಬಹು ವಿಶ್ ವಿಶಾಲವಾದಂತಹದ್ದು, ಜೊತೆಗೆ ವೈವಿಧ್ಯಮಯವಾದಂತು. ಇಲ್ಲಿ ಅನೇಕ ವಿಧವಾದಂತಹ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳನ್ನು ನಾವು ನೋಡ್ತೀವಿ. ಯಾವುದೇ ಒಂದು ಕೀಟವಾದರೂ ಸಹ ಅದು ತನ್ನ ಜೀವನ ಧರ್ಮವನ್ನು ಸಮರ್ಥವಾಗಿ ನಿಭಾಯಿಸುವುದನ್ನು ನಾವಿಲ್ಲಿ ಕಾಣ್ತೀವಿ. ಈ ಜೀವನ ಧರ್ಮವನ್ನು, ಈ ಜೀವನ ನಿಷ್ಠೆಯನ್ನು ಸಮರ್ಥವಾಗಿ ನಿಭಾಯಿಸುವುದರ ಪ್ರಾಮಾಣಿಕತೆಯನ್ನು ಲೇಖಕರು ಇಲ್ಲಿ ಹಾಸ್ಯದ ನೆಲೆಯಲ್ಲಿ ವ್ಯಕ್ತಿ ಯಾವ ರೀತಿ ಹಿರಿಯರ ಆದರ್ಶಗಳನ್ನು ಪಾಲಿಸಬೇಕೆಂಬುದನ್ನು ಒಂದು ಪ್ರಾಣಿಯ ಮೂಲಕ ಪರೋಕ್ಷವಾಗಿ ವ್ಯಕ್ತಿಯ ವ್ಯಂಗ್ಯವಾಗಿ ಅವನಲ್ಲಿ ಆತ್ಮಾವಲೋಕನವನ್ನು ಕೈಗೊಳ್ಳಲಿಕ್ಕೆ ಪ್ರೇರೇಪಿಸಿದ್ದಾರೆ.
ಎ ಎನ್ ಮೂರ್ತಿರಾವ್ ಅವರ ಸಮಗ್ರ ಲಲಿತ ಪ್ರಬಂಧಗಳು ಸಂಕಲನದಿಂದ ಈ ವ್ಯಾಘ್ರಗೀತೆ ಎಂಬ ಗದ್ಯ ಭಾಗವನ್ನ ಆಯ್ಕೆ ಮಾಡಲಾಗಿದೆ. ಇಲ್ಲಿ ಲಲಿತ ಪ್ರಬಂಧ ಅಂದ್ರೆ ಏನಪ್ಪಾ ಅಂತಂದ್ರ, ಲಲಿತ ಪ್ರಬಂಧ ಅನ್ನುವುದು ತನ್ನದೇ ಆದ ವೈಶಿಷ್ಟ್ಯವನ್ನ ಹೊಂದಿರ್ತದ. ಇದು ಲೇಖಕರ ವೈಯಕ್ತಿಕ ಚಿಂತನೆಗಳು, ಅನುಭವಗಳು ಮತ್ತು ಭಾವನೆಗಳನ್ನು ಆತ್ಮೀಯವಾದ ಸಂಭಾಷಣೆಯ ಶೈಲಿಯಲ್ಲಿ ಹಂಚಿಕೊಳ್ಳುವ ಒಂದು ಸಾಹಿತ್ಯದ ಪ್ರಕಾರವಾಗಿದೆ. ಇದರಲ್ಲಿ ಸಾಮಾನ್ಯವಾಗಿ ಒಂದು ಕೇಂದ್ರ ವಸ್ತು ಇರ್ತೈತಿ ಅಥವಾ ಕಥಾನಾಯಕ ಇರ್ತಾನೆ. ಲೇಖಕರು ಆ ಕಥಾನಾಯಕನಿಗೆ ಸಂಬಂಧಿಸಿದಂತೆ ಬೇರೆ ಬೇರೆ ವಿಷಯಗಳತ್ತ ಹಗುರವಾಗಿ ಏನಪ್ಪಾ ಅಂದ್ರ ವಿಶೇಷ ವಿಷಯವನ್ನ ಪ್ರಚುರಪಡಿಸುತ್ತಾ ಹೋಗ್ತಾರ. ಇಲ್ಲಿ ತಿಳಿ ಹಾಸ್ಯ, ವ್ಯಂಗ್ಯ ಮತ್ತು ಜೀವನದ ಬಗ್ಗೆ ಒಂದು ರೀತಿಯ ವಾತ್ಸಲ್ಯದ ನೋಟ ಇದರ ಪ್ರಮುಖ ಲಕ್ಷಣವಾಗಿರ್ತೈತಿ, ಅಂದ್ರ ಪ್ರಬಂಧದ ಪ್ರಮುಖ ಲಕ್ಷಣವಾಗಿರ್ತದೆ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಲೇಖರು ಲೇಖಕರು ಯಾವ ರೀತಿ ಜೀವನ ಧರ್ಮವನ್ನು ಪಾಲಿಸಬೇಕು ಎನ್ನುವುದನ್ನ ಹಾಸ್ಯದ ನೆಲೆಗಟ್ಟಿನಲ್ಲಿ ವ್ಯಕ್ತಿಯನ್ನ ನೈತಿಕತೆಯ ಮಾನವೀಯ ಮೌಲ್ಯದ ಮೌಲ್ಯಗಳನ್ನ ಪಾಲಿಸಲಿಕ್ಕೆ ಪ್ರೇರೇಪಿಸುವಂತಹ ಸಂದರ್ಭನ ಸಂದರ್ಭವನ್ನ ಯಾವ ರೀತಿ ಕಟ್ಟಿಕೊಳ್ಬೇಕು ಅನ್ನುವುದನ್ನ ಈ ಕಥೆಯ ಮೂಲಕ ನಮಗ ತಿಳಿಯಪಡಿಸ್ತಾರ. ಹಾಗಾದರೆ ಬನ್ನಿ ಗದ್ಯವನ್ನ ನೋಡೋಣ. ಎಲೆ ಬೆಕ್ಕಿನಿಂದ ಎಲೆ ಬೆಕ್ಕೆ ರೂಪಿನಿಂದಲೇ ಹುಲಿಯ ಜಾತಿಗೆ ಸೇರ್ದನೆಂದು ಗರ್ವಿಸಬೇಡ ಎಂದು ಬರೆದ ಕವಿಯ ವಿಷಯದಲ್ಲಿ ನನಗೆ ಬಹಳ ಗೌರವ ಉಂಟು. ಆತ ಹುಲಿಯನ್ನು ಕೇವಲ ಹಿಂಸಾಪಶುವೆಂದು ತಿರಸ್ಕರಿಸಲಿಲ್ಲ, ಅದರ ಜಾತಿಗೆ ಸೇರುವುದು ಹೆಮ್ಮೆಯ ವಿಷಯವೆಂದು ಮನಗಂಡಿದ್ದನು. ಹುಲಿ ಪ್ರಾಣಿಗಳನ್ನ ಕೊಂದು ತಿನ್ನುವುದೇನೋ ಉಂಟು, ಆದರೆ ನಿಷ್ಪಕ್ಷಪಾತವಾದ ದೃಷ್ಟಿಯಿಂದ ನೋಡಿದರೆ ಅದರಲ್ಲಿ ತಪ್ಪೇನಿದೆ? ಶಾಕಾಹಾರವನ್ನು ತಿಂದು ಬದುಕಬಹುದಾದ ಮಾನವನೇ ಮಾಂಸವನ್ನು ತಿನ್ನಬಹುದಾದರೆ ಹುಲಿಯಲ್ಲಿ ಅಂತ ಅದೊಂದು ದೊಡ್ಡ ಅಪರಾಧವೇ? ಅದು ಆಹಾರಕ್ಕಾಗಿ ಕೊಲ್ಲುವುದರಲ್ಲೇನೂ ತಪ್ಪಿಲ್ಲ. ಹಾಗೆ ಕೊಲ್ಲುವಾಗ ಯಾವುದಾದರೊಂದು ಧರ್ಮವನ್ನು ಅನುಸರಿಸಿ ಕೊಲ್ಲುತ್ತದೆಯೇ ಅಥವಾ ಧರ್ಮಾಧರ್ಮಗಳ ಲೆಕ್ಕವನ್ನೇ ಇಡದೆ ಸ್ವಚ್ಛಂದದಿಂದ ವರ್ತಿಸುತ್ತದೆಯೇ ಎಂಬುದು ಎಂಬುದೇ ಮುಖ್ಯ ಪ್ರಶ್ನೆ. ಇಲ್ಲಿ ಹುಲಿಯನ್ನ ನಾವು ಏನಪ್ಪಾ ಅಂತಂದ್ರೆ ಒಂದು ಹಿಂಸೆ ಮಾಡ್ತಕ್ಕಂಥ ಪಶು ಪ್ರಾಣಿ ಅಂತ ಹೇಳಿ ನಾವು ಗುರುತಿಸ್ತೀವಿ. ಹುಲಿ ಮತ್ತೊಂದು ಜೀವಿಯನ್ನ ಕೊಂದು ತಾನು ಜೀವನವನ್ನ ಬದುಕನ್ನ ಸಾಗಿಸ್ತೈತಿ. ಆದ್ರೆ ಈ ಕೊಂದು ತಿನ್ನುವಂತಹ ಪ್ರಕ್ರಿಯೆ ಒಳಗ ಹುಲಿ ನಿಷ್ಪಕ್ಷ ನಿಷ್ಪಕ್ಷಪಾತವಾಗಿ ನಡೆದುಕೊಳ್ಳುತ್ತದೆ ಅಥವಾ ಇಲ್ವಾ ಅನ್ನುವುದನ್ನ ಇಲ್ಲಿ ಲೇಖರು ಲೇಖಕರು ಅತ್ಯಂತ ಮನೋಜ್ಞವಾಗಿ ಈ ಕಥೆಯ ಮೂಲಕ ಪ್ರಚುರಪಡಿಸ್ತಾರೆ.
ಹುಲಿ ಬದುಕಲಿಕ್ಕೆ ಮತ್ತೊಂದು ಜೀವನ ಆಹಾರವಾಗಿ ಪಡೆಯುವುದು ಅನಿವಾರ್ಯ, ಅದೊಂದು ವಾಸ್ತವ ಸಂಗತಿ. ಆದ್ರ ಹುಲಿ ತಾನು ಬದುಕಬೇಕಪ್ಪ ಅಂತಂದ್ರೆ ಇನ್ನೊಂದು ಜೀವನ ಕೊಲ್ಲಲೇಬೇಕು, ಅದರಲ್ಲಿ ತಪ್ಪೇನೈತಿ? ಶಾಕಾಹಾರವನ್ನ ಸಸ್ಯಾಹಾರವನ್ನ ಸೇವಿಸಿ ಮಾನವ ಬದುಕಬಹುದು, ಆದ್ರೂ ಕೂಡ ಅವ ಮಾಂಸ ಮಾಂಸಾಹಾರವನ್ನ ತಿಂದು ತೇಗ್ತಾನೆ. ಅಂಥದ್ರೊಳಗ ಹುಲಿ ಮಾ ಹುಲಿ ಆಹಾರಕ್ಕಾಗಿ ಮತ್ತೊಂದು ಜೀವನ ಕೊಲ್ಲೋದ್ರಲ್ಲಿ ತಪ್ಪಿಲ್ಲ ಅನ್ನುವುದನ್ನ ಲೇಖಕರು ಇಲ್ಲಿ ಸಮರ್ಥ ಸಮರ್ಥಿಸ್ತಾರೆ. ಈ ಈ ರೀತಿ ಸಮರ್ಥಿಸುವಾಗ ಲೇಖಕರಲ್ಲಿ ಮೂಡುವಂತಹ ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರ, ಹುಲಿ ತನ್ನ ಬದುಕನ್ನ ಸಾಗಿಸ್ಲಿಕ್ಕೆ ಮತ್ತೊಂದು ಜೀವಿಯನ್ನ ಕೊಲ್ಲುತ್ತದೆ ನಿಜ, ಆದ್ರ ಈ ಕೊಲ್ಲುವಿಕೆಯ ಪ್ರಕ್ರಿಯೆಯೊಳಗದು ಯಾವುದಾದರೂ ಒಂದು ಧರ್ಮವನ್ನ ಅನುಸರಿಸುತ್ತದೆಯೇ? ಇಲ್ಲಿ ಧರ್ಮ ಅಂತಂದ್ರ ಯಾವುದೇ ಒಂದು ಮತ ಅಥವಾ ಜಾತಿ ಅಲ್ಲ. ಇಲ್ಲಿ ಧರ್ಮ ಅಂತಂದ್ರ ಅದು ಅದರ ಜೀವನ ಧರ್ಮ. ಯಾವ ರೀತಿ ಧರ್ಮಾಧರ್ಮಗಳ ಲೆಕ್ಕವನ್ನ ಹುಲಿ ಇಡ್ತೈತಿ ಅನ್ನುವುದನ್ನ ಇಲ್ಲಿ ಲೇಖಕರ ಏನಪ್ಪಾ ಅಂದ್ರ ಈ ಕಥೆಯ ಮೂಲಕ ಸ್ವಾರಸ್ಯಪೂರ್ಣವಾಗಿ ಹಾಸ್ಯದ ನೆಲೆಗಟ್ಟಿನೊಳಗ ಇಲ್ಲಿ ಪ್ರಸ್ತುತಪಡಿಸ್ತಾರ. ಬನ್ನಿ ಮುಂದಿನದನ್ನ ತಿಳಿದುಕೊಳ್ಳೋಣ. ಹುಲಿಗೆ ಧರ್ಮವೇನು ಬಂತು ಎನ್ನಬಹುದು. ನಾವು ಸಹಜವಾಗಿ ಹುಲಿಯನ್ನು ನೋಡಿದ ತಕ್ಕ ತಕ್ಷಣ ಅನಿಸ್ತದೇನಪ್ಪ ಅಂದ್ರ, ಹಿಂಸಾ ಪಶುವಾದಂತಹ ಹುಲಿ ಯಾವುದಾದರೂ ಧರ್ಮವನ್ನ ಪಾಲಿಸುತ್ತದೆಯಾ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನೇ ಇಲ್ಲಿ ಉದ್ಭವವಾಗುವುದು. ಇಲ್ಲಿ ಲೇಖಕರು ಹೇಳ್ತಾರೆ, ಇತರ ದೇಶಗಳಲ್ಲಿರುವ ಹುಲಿಗಳ ವಿಷಯ ಹೇಗೋ ಏನೋ ನನಗೆ ತಿಳಿಯದು, ಆದರೆ ಯಾವ ನಾಡಿನಲ್ಲಿ ಶ್ರೀರಾಮನಂಥ ದೊರೆಗಳು ಆಳಿದರು, ಭಗವದ್ಗೀತೆಯಂತಹ ಗ್ರಂಥ ಉದ್ಭವಿಸಿತೋ, ಆ ಭರತ ಭೂಮಿಯಲ್ಲಿ ಹುಲಿಗಳಾದರೂ ಅಧರ್ಮಕ್ಕೆಡೆಗೊಡುವುದುಂಟೆ? ಈಚೆಗೆ ನನ್ನ ಬಂಧು ಕೃಷ್ಣಮೂರ್ತಿ ತನ್ನ ವಂಶದವರೊಬ್ಬರ ಅನುಭವದ ಕಥೆಯನ್ನ ಹೇಳಿದ. ಅದನ್ನು ಕೇಳಿದ ಮೇಲೆ ನನಗೆ ಹುಲಿಯ ಧರ್ಮಶ್ರದ್ಧೆಯ ಅರಿವಾಯಿತು. ಇಲ್ಲಿ ಲೇಖಕರು ಹೇಳ್ತಾರೆ, ಅವ್ರಿಗೇನಪ್ಪಾ ಅಂತಂದ್ರ ಹುಲಿ ಯಾವುದೇ ರೀತಿಯ ಧರ್ಮವನ್ನ ಅನುಸರಿಸುವುದಿಲ್ಲ ಅನ್ನುವುದನ್ನ ಅವರು ಕೂಡ ಮನಗಂಡಿದ್ರು. ಆದ್ರೆ ಇತರೆ ದೇಶಗಳಲ್ಲಿರುವ ಹುಲಿಗಳ ವಿಷಯ ಹೇಗೋ ಏನೋ ಅವರಿಗೆ ತಿಳಿದು, ಆದ್ರ ಯಾವ ನಾಡಿನಲ್ಲಿ ಶ್ರೀರಾಮನಂತಹ ಧರ್ಮನಿಷ್ಠ ದೊರೆಗಳು ಆಳಿದ್ರು, ಭಗವದ್ಗೀತೆಯಂತಹ ಶ್ರೇಷ್ಠ ಗ್ರಂಥಗಳು ಉದ್ಭವಿಸಿತೋ ಅಂತಹ ಭರತ ಭೂಮಿಯಲ್ಲಿ ಹುಲಿಗಳಾದರೂ ಅಧರ್ಮಕ್ಕೆಡೆಗೊಡುವುದುಂಟೆ, ಅಂದ್ರ ಅಧರ್ಮವನ್ನ ಪಾಲಿಸುವುದುಂಟೆ ಅಂತ ಇಲ್ಲಿ ಹೇಳ್ತಾರ ಲೇಖಕರು. ಈಚೆಗೆ ಅಂದ್ರೆ ಇತ್ತೀಚೆಗೆ ಅವರೇನಪ್ಪಾ ಅಂತಂದ್ರೆ ತಮ್ಮ ಬಂಧುಗಳಾದಂತಹ ಕೃಷ್ಣಮೂರ್ತಿ ಎನ್ನುವಂಥ ವಂಶಸ್ಥರೊಬ್ಬರ ಅನುಭವದ ಕಥೆಯನ್ನ ಕೇಳ್ತಾರೆ. ಅದನ್ನ ಕೇಳಿದ ಮೇಲೆ ಅವರಿಗೆ ಹುಲಿಯ ಬಗ್ಗೆ ಅದರ ಧರ್ಮಶ್ರದ್ಧೆಯ ಬಗ್ಗೆ ಅರಿವುಂಟಾಯಿತು ಅನ್ನೋದನ್ನ ಲೇಖಕರು ಇಲ್ಲಿ ಹಾಸ್ಯದ ಹೊನಲಿನಲ್ಲಿ ಜೀವನದ ಅನುಭವ ಸಾರವನ್ನ ತಿಳಿಸ್ಲಿಕ್ಕೆ ಓದುಗರಿಗೆ ಓದುಗರ ಓದುಗರನ್ನ ಆತ್ಮಾವಲೋಕನಕ್ಕೆ ಹಚ್ಚುವ ಒಂದು ಪ್ರಯತ್ನವನ್ನ ಲೇಖಕರು ಇಲ್ಲಿ ಮಾಡ್ತಾರೆ. ಬನ್ನಿ ಕಥೆಯ ಸಾರವನ್ನ ತಿಳಿದುಕೊಳ್ಳೋಣ. ಕೃಷ್ಣಮೂರ್ತಿಯ ಅಜ್ಜಂದಿರು ತುಮಕೂರು ಜಿಲ್ಲೆಯ ಒಂದು ಹಳ್ಳಿಯವರು. ಕೃಷ್ಣಮೂರ್ತಿಯ ಅಜ್ಜಂದಿರು ಏನಪ್ಪಾ ಅಂತಂದ್ರ ತುಮಕೂರು ಜಿಲ್ಲೆಯ ಒಂದು ಹಳ್ಳಿಯವರು. ಅವರ ಹಿರಿಯರು ಸಣ್ಣದೊಂದು ಸಂಸ್ಥಾನದಲ್ಲಿ ಮಂತ್ರಿಯಾಗಿದ್ದು ತಮ್ಮ ರಾಜಭಕ್ತಿಗಾಗಿ ಹೆಸರನ್ನ ಪಡೆದಿದ್ರು. ಎದಕ್ಕಾಗಿ ಹೆಸರನ್ನ ಪಡೆದಿದ್ರು? ರಾಜಭಕ್ತಿಗಾಗಿ ಹೆಸರನ್ನ ಪಡೆದವರು. ನಮ್ಮ ಕಥಾನಾಯಕರ ಕಾಲಕ್ಕೆ ಮಂತ್ರಿತ್ವ ಹೋಗಿ ಕೇವಲ ಶಾನುಭೋಗಿಕೆ ಮಾತ್ರ ಇಲ್ಲಿ ಉಳಿದಿತ್ತು. ಇಲ್ಲಿಯ ಕಥಾನಾಯಕ ಶಾನುಭೋಗರು. ಅವರಿಗೆ ಮಂತ್ರಿತ್ವ ಹೋಗಿ ಏನಪ್ಪಾ ಅಂತಂದ್ರೆ ಇಲ್ಲಿ ಶಾನುಭೋಗಿಕೆ ಮಾತ್ರ ಉಳಿದಿತ್ತು. ಅಂದ್ರೆ ಕಂದಾಯದ ಲೆಕ್ಕಾಚಾರವನ್ನು ಮಾಡ್ತಕ್ಕಂಥ ವ್ಯಕ್ತಿ. ಆದರೂ ಶಾನುಭೋಗರು ತಮ್ಮ ಆದರೂ ಶಾನುಭೋಗರು ತಮ್ಮ ವಂಶದ ಕೀರ್ತಿಗೆ ಕುಂದು ತರದಂತೆ ಕಿರ್ದಿ ಪುಸ್ತಕವನ್ನು ನಿಷ್ಠೆಯಿಂದ ಕಿರ್ದಿ ಪುಸ್ತಕ ಪುಸ್ತಕವನ್ನ ಏನಪ್ಪಾ ಅಂತಂದ್ರ ನಿಷ್ಠೆಯಿಂದ ಕಾಪಾಡಿಕೊಂಡು ಮಸಿಯ ಕಾಣಿಕೆಗಾಗಿ ರೈತರನ್ನ ಪೀಡಿಸದೆ ದೇವರು ಕೊಟ್ಟಷ್ಟರಲ್ಲಿ ತೃಪ್ತಿಗೊಂಡು ಜೀವನವನ್ನ ನಡೆಸ್ತಾ ಇದ್ರು. ಅವರ ಭಾಗಕ್ಕೆ ಕಿರ್ದಿ ಪುಸ್ತಕ ಕೇವಲ ಜೀವನದ ಆಧಾರವಲ್ಲ, ಅವರ ರಾಜಭಕ್ತಿಯ ಲಾಂಛನವಾಗಿತ್ತು. ಇಲ್ಲಿ ಕಿರ್ದಿ ಪುಸ್ತಕ ಅಂದ್ರೆ ಏನಪ್ಪಾ ಅಂತಂದ್ರ ಕಂದಾಯ ವಿವರಗಳನ್ನೊಳಗೊಂಡಂತ ಪುಸ್ತಕ. ಅದನ್ನ ಈ ಶಾನುಭೋಗರು ನಿಷ್ಠೆಯಿಂದ ಕಾಪಾಡಿಕೊಂಡು ಬಂದಿದ್ರು. ಜೊತೆಗೆ ಮಸಿಯ ಕಾಣಿಕೆಗಾಗಿ, ಇಲ್ಲಿ ಮಸಿಯ ಕಾಣಿಕೆಗಾಗಿ ಅಂತಂದ್ರ ಕಂದಾಯ ವಸೂಲಿ ಮಾಡುವಂತ ಸಂದರ್ಭದಲ್ಲಿ ಶಾನುಭೋಗರು ರೈತರಿಂದ ಪಡೆಯುತ್ತಿದ್ದಂತ ಕಿರು ಕಾಣಿಕೆ ಅಥವಾ ಉಡುಗೊರೆಯಾಗಿತ್ತು. ಈ ಮಸಿಯ ಕಾಣಿಕೆಗಾಗಿ ರೈತರನ್ನ ಅವ್ರೇನಪ್ಪಾ ಅಂತಂದ್ರೆ ಯಾವುದೇ ರೀತಿ ಪೀಡಿಸ್ತಾ ಇರಲಿಲ್ಲ, ಅವ್ರಿಗೆ ಹಿಂಸೆಯನ್ನ ಕೊಡದೆ ಹಣಕ್ಕಾಗಿ ಅವರನ್ನ ಹಿಂಸಿಸ್ತಾ ಇರಲಿಲ್ಲ. ದೇವರು ಎಷ್ಟು ಕೊಡ್ತಾನೋ ಅಷ್ಟರಲ್ಲಿ ಅವರು ತೃಪ್ತಿಗೊಂಡು ಜೀವನವನ್ನ ನಡೆಸ್ತಾ ಇದ್ರು. ಅವರ ಭಾಗಕ್ಕೆ ಈ ಕಿರ್ದಿ ಪುಸ್ತಕ ಅನ್ನುವಂಥದ್ದೇನಪ್ಪಾ ಅಂತಂದ್ರ ಕೇವಲ ಏನಾಗಿತ್ತಂದ್ರ ಜೀವನದ ಆಧಾರವಲ್ಲ, ಅದು ಅವರ ರಾಜಭಕ್ತಿಯ ಲಾಂಛನವಾಗಿತ್ತು. ಯಾವುದು? ಕಿರ್ದಿ ಪುಸ್ತಕ ಅನ್ನೋದು. ಒಂದು ಬಾರಿ ಅವರು ಇರಸಾಲಿಗಾಗಿ, ಎದಕ್ಕಾಗಿ? ಒಂದು ಬಾರಿ ಅವರು ಇರಸಾಲಿಗಾಗಿ ಚಿಕ್ಕನ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ರು. ಇಲ್ಲಿ ಇರಸಾಲು ಅಂದ್ರ ರೈತರಿಂದ ಸಂಗ್ರಹಿಸಿದಂತ ಕಂದಾಯವನ್ನ ಖಜಾನೆಗೆ ಸಂದಾಯ ಮಾಡಿ ಬರುವುದು. ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ರು. ಖಜಾನೆಗೆ ಹಣ ಕಟ್ಟಿ ಖಜಾನೆಗೆ ಹಣ ಕಟ್ಟಿ ಸ್ನೇಹಿತರನ್ನ ನೋಡಿಕೊಂಡು ಅಲ್ಲಿಂದ ವಾಪಸ್ಸು ಹೊರಡುವ ವೇಳೆಗೆ ಸಂಜೆ ಆರು ಗಂಟೆಯಾಗಿತ್ತು. ಎಷ್ಟಾಗಿತ್ತು? ಸಂಜೆ ಆರು ಗಂಟೆಯಾಗಿತ್ತು. ಅವರು ತಮ್ಮ ಹಳ್ಳಿಯನ್ನು ತಲುಪಿಕ ತಲುಪಬೇಕಾದರೆ ಮದಲಿಂಗನ ಕಣಿವೆಯನ್ನ ದಾಟಿ ಹೋಗಬೇಕು. ಕಾಡು ದಾರಿ. ಆದರೂ ಬೆಳದಿಂಗಳು ದಿನ ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದುಕೊಂಡು ಬೇಗ ಬೇಗ ನಡೆದರು. ಆದರೂ ಕಣಿವೆಗೆ ಬರುವ ವೇಳೆಗೆ ಆಗಲೇ ರಾತ್ರಿ ಹೆಜ್ಜೆ ಇಟ್ಟಿತ್ತು. ಹಸಿವಿನ ಜೊತೆಗೆ ಭಯವೂ ಸೇರಿ ಅವರ ಕಾಲು ಮತ್ತಷ್ಟು ಚುರುಕಾಯಿತು. ಈ ರೀತಿ ಏನಪ್ಪಾ ಅಂದ್ರೆ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದಂತಹ ಲೇಖಕರು ಖಜಾನೆಗೆ ಹಣವನ್ನು ಸಂದಾಯ ಮಾಡಿ ವಾಪಸ್ ತಮ್ಮ ಊರಿಗೆ ಹೊರಡುವ ವೇಳೆಗೆ ಸಂಜೆ ಆರು ಗಂಟೆ ಆಯಿತು.
ಅವರು ತಮ್ಮ ಹಳ್ಳಿಯನ್ನ ವಾಪಸ್ ಮುಟ್ಟಬೇಕಾದ್ರೆ ಏನಪ್ಪಾ ಅಂದ್ರೆ ಮದಲಿಂಗನ ಅನ್ನುವಂಥ ಕನಿವೆಯನ್ನ ದಾಟಿ ಹೋಗ್ಬೇಕಾಗಿತ್ತು. ಅದೊಂದು ಕಾಡದಾರಿ. ಪರ್ವ ಆದ್ರೂ ಪರವಾಗಿಲ್ಲ, ಬೆಳದಿಂಗಳ ದಿನ ಸ್ವಲ್ಪ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿದ್ರೆ ಅಂದ್ರೆ ವೇಗವಾಗಿ ಹೆಜ್ಜೆಗಳನ್ನ ಇಟ್ಟರೆ ಊಟದ ಹೊತ್ತಿಗೆ ಊರು ಸೇರ್ಕೊಳ್ಬಹುದು ಅನ್ನುವಂಥ ವಿಚಾರದಿಂದ ನಡೆದ್ರು. ಆ ಕಣಿವೆಗೆ ಬರುವ ಆಗ್ಲೇ ಏನಪ್ಪಾ ಅಂದ್ರೆ ರಾತ್ರಿ ಏನಪ್ಪಾ ಅಂದ್ರೆ ಹೆಜ್ಜೆಯನ್ನು ಇಟ್ಬಿಡ್ತು. ಲೇಖಕರಿಗೆ ಕತ್ತಲೆಯಾದ್ದರಿಂದ ಹಸಿವಿನ ಜೊತೆಗೆ ಭಯವೂ ಸೇರಿ ಅವರ ಕಾಲು ಇನ್ನಷ್ಟು ವೇಗವಾಗಿ ಆ ಚುರುಕಾಯಿತು, ಅಂದ್ರೆ ನಡೀಲಿಕ್ಕೆ ಪ್ರಾರಂಭ ಮಾಡಿದ್ರು. ರಸ್ತೆಗೆ ರಸ್ತೆಗೆ ಸ್ವಲ್ಪ ದೂರದಲ್ಲೇ ಇದ್ದ ಗುಹೆಯಲ್ಲಿ ಹುಲಿಯೊಂದು ಮಲಗಿತ್ತು. ಏನಾಗಿತ್ತು, ಒಂದು ಹುಲಿಯಲ್ಲೇ ಪಕ್ಕದಲ್ಲಿ ಮಲಗಿತ್ತು. ದಿನವೆಲ್ಲ ನಿದ್ದೆ ಮಾಡಿ ಆಗ ತಾನೇ ಆಕಳಿಸುತ್ತಾ ಎದ್ದ ಹುಲಿಗೆ ತನ್ನ ಹೊಟ್ಟೆ ಬರಿದಾಗಿದೆ ಎಂದು ಭಾಸವಾಯಿತು. ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದೋ ಎಂದು ಯೋಚಿಸುತ್ತಾ ಒಂದೆರಡು ಸಾರಿ ಮೈ ಮುರಿದು ಹೊರಟಿತು. ಬಂಡೆಗಳ ಮರೆಯಲ್ಲೇ ನಡೆಯುತ್ತಿದ್ದಾಗ ಇದ್ದಕ್ಕಿದ್ದ ಹಾಗೆಯೇ ಮಧುರವಾದ ಗಂಧವೊಂದು ಅದರ ಘ್ರಾಣೇಂದ್ರಿಯವನ್ನು ಆಕ್ರಮಿಸಿತು. ಆ ಸುವಾಸನೆಯ ಜಾಡನ್ನೇ ಹಿಡಿದು ನಿಶಬ್ದವಾಗಿ ನಡೆಯುತ್ತಾ ರಸ್ತೆಯ ಬಳಿಗೆ ಬಂದು ಶಾನುಭೋಗರನ್ನ ಕಂಡಿತು. ಅವರ ದುಂಡು ದುಂಡಾದ ಶರೀರವನ್ನ ನೋಡಿ ಹುಲಿಗೆ ಪರಮಾನಂದವಾಯಿತು. ಹುಲಿಯ ಆನಂದಕ್ಕೆ ಕೊರತೆ ಹೊಂದಿತ್ತು. ಆ ಶಾನುಭೋಗರು ಹುಲಿಗೆ ಅಭಿಮುಖರಾಗಿರದೆ ಅದರ ಕಡೆಗೆ ಬೆನ್ನು ತಿರುಗಿಸಿ ನಡೆಯುತ್ತಿದ್ದರು. ಯಾರನ್ನೇ ಆಗಲಿ ಭರತಖಂಡದ ಹುಲಿಗಳು ಹಿಂದಿನಿಂದ ಹಾರಿಕೊಲ್ಲುವುದಿಲ್ಲ. ಶತ್ರುವನ್ನಾದರೂ ಸರಿಯೇ ಆತ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲವಷ್ಟೇ. ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಶಾನುಭೋಗರು ಚುರುಕಾಗಿ ನಡೆಯುತ್ತಾ ತಮ್ಮ ಊರಿನೆಡೆಗೆ ಹೆಜ್ಜೆ ಇಟ್ಟಾಗ ಮದಲಿಂಗನ ಕಣಿವೆಯನ್ನು ತಲುಪುತ್ತಲೇ ಏನಪ್ಪಾ ಅಂತಂದ್ರೆ ರಸ್ತೆಯ ಪಕ್ಕದಲ್ಲಿ ದ ಗುಹೆಯಲ್ಲಿ ಹುಲಿಯೊಂದು ಮಲಗಿತ್ತು. ಅದು ದಿನವೆಲ್ಲ ನಿದ್ದೆಯನ್ನ ಮಾಡಿ ಆಗ ತಾನೇ ಆಕಳಿಸ್ತಾ ಎದ್ದು ನಿಂತಿತ್ತು. ಜೊತೆಗೆ ಅದಕ್ಕೇನಪ್ಪಾ ಅಂದ್ರೆ ವಿಪರೀತವಾದಂತಹ ಹಸಿವೆಯು ಕೂಡ ಆಗಿತ್ತು. ವಿಧಿ ತನಗ ಆಹಾರಕ್ಕಾಗಿ ಏನನ್ನ ಒದಗಿಸುತ್ತದೆಯೋ ಎಂದು ಯೋಚಿಸುವ ಯೋಚಿಸುತ್ತಾ ಮೈ ಮುರಿತಾ ಹೊರಟಾಗ ಬಂಡೆಗಳ ಮರೆಯಲ್ಲಿ ಶಾನುಭೋಗರು ನಡೆಯುತ್ತಿದ್ದದ್ದು ಅದರ ಗಮನಕ್ಕೆ ಬಂತು. ಆ ಬಂಡೆಗಳ ಮರೆಯಲ್ಲಿ ಅದರ ಮೂಗಿಗೆ ಸುಮಧುರವಾದಂತಹ ಗಂಧ ಸುವಾಸನೆಯೊಂದು ಏನಪ್ಪಾ ಅಂತಂದ್ರೆ ಬಂದು ಘ್ರಾಣೇಂದ್ರಿಯವನ್ನ ಆಕ್ರಮಿಸಿತು. ಆ ಸುವಾಸನೆಯ ಜಾಡನ್ನ ಹಿಡಿದು ಹುಲಿ ನಿಶಬ್ದವಾಗಿ ನಡೆಯುತ್ತಾ ರಸ್ತೆಯ ಬಳಿ ಬಂದಾಗ ಶಾನುಭೋಗರು ಅದಕ್ಕೆ ಕಾಣಿತು. ಆ ಹುಲಿಗೆ ಪರಮಾನಂದವಾಯಿತು. ಯಾಕಪ್ಪ ಅಂತಂದ್ರ ಗಟ್ಟಿಮುಟ್ಟಾದ ದುಂಡು ದುಂಡಾದ ಶರೀರವನ್ನ ಹೊಂದಿದಂತಹ ಶಾನುಭೋಗರನ್ನ ನೋಡಿ ಹುಲಿಗೆ ಪರಮಾನಂದವಾಯಿತು. ಅದರ ಆನಂದಕ್ಕೆ ಇಲ್ಲಿ ಒಂದು ಸಂಕಷ್ಟ ಕೂಡ ಎದುರಾಯಿತು. ಏನಾಯ್ತಪ್ಪ ಅಂತಂದ್ರೆ ಶಾನುಭೋಗರ ಹುಲಿಗೆ ಅಭಿಮುಖರಾಗಿರದೆ, ಅಂದ್ರ ಹುಲಿಯ ಎದುರಿಗಿರದೆ ಆ ಹುಲಿಯ ಕಡೆಗೆ ಬೆನ್ನು ತಿರುಗಿಸಿ ಶಾನುಭೋಗರು ಹೊರಡ್ ಹೊರಡ್ತಿದ್ರು. ಇದು ಏನಪ್ಪಾ ಅಂತಂದ್ರ ಅದಕ್ಕ ಒಂದು ರೀತಿಯ ವಿರೋಧ. ಅಂದ್ರ ಯಾರನ್ನೇ ಆಗಲಿ ಭರತಖಂಡದ ಹುಲಿಗಳು ಭರತಖಂಡದ ಹುಲಿಗಳು ಏನಪ್ಪಾ ಅಂದ್ರೆ ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ. ಅಂದ್ರ ಶತ್ರುಗಳಾದ್ರೂ ಸರಿ ಅವು ಬೆನ್ನು ತಿರುಗಿಸುವಾಗ ಕೊಲ್ಲುವುದು ಧರ್ಮ ಅಲ್ಲ ಅನ್ನುವುದನ್ನ ಅದು ನಂಬಿತ್ತು.
ಆದ್ದರಿಂದ ಹುಲಿ ಹೇಗಾದರೂ ಮಾಡಿ ಶಾನುಭೋಗರಿಗೆ ಅಭಿಮುಖವಾಗಿ ಬರಬೇಕು. ಆದರೆ ಅವರನ್ನು ಹಾದು ಮುಂದೆ ಹೋಗುವುದು ಕಷ್ಟ. ನಿಶಬ್ದವಾಗಿಯೇ ಅವನ ಹಿಂದೆಯೇ ನಡೆದು ಅನಂತರ ಅವನ ಮುಂಭಾಗಕ್ಕೆ ನೆಗೆದು ಕೂಡಲೇ ತಿರುಗಿ ಅವನ ಮೇಲೆ ಬೀಳಬೇಕು. ತನ್ನ ಬಡಬಂಧುವಾದ ಬೆಕ್ಕಿನಂತೆ ದೇಹವನ್ನು ಹುದುಗಿಸಿಕೊಂಡು ಹುಲಿ ಮೆಲ್ಲ ಮೆಲ್ಲನೆ ಶಾನುಭೋಗರ ಹತ್ತಿರ ಸರಿಯಿತು. ಅಂದ್ರ ಇಲ್ಲಿ ಶಾನುಭೋಗರು ಏನ್ ಮಾಡ್ತಾ ಅಂದ್ರ ಹುಲಿಗೆ ಅಭಿಮುಖರಾಗಿರದೆ ಏನಪ್ಪಾ ಅಂತಂದ್ರೆ ಬೆನ್ನು ತಿರುಗಿಸಿ ನಡೀತಾ ಇದ್ರು. ಹೇಗಾದರೂ ಮಾಡಿ ಶಾನುಭೋಗರಿಗೆ ತಿಳಿಯದ ಹಾಗೆ ಹುಲಿ ಅವರ ಎದುರಿಗೆ ಹೋಗಿ, ನಿಶಬ್ದವಾಗಿ ಅವರ ಎದುರಿಗೆ ಹೋಗಿ ಅವರ ಮೇಲೆ ಎರಗಿ ತಮ್ಮ ಆಹಾರ ತನ್ನ ಆಹಾರವನ್ನ ಹುಲಿ ಪಡಿಬೇಕು ಅಂತ ಹೇಳಿ ಮೆಲ್ಲ ಮೆಲ್ಲನೆ ತನ್ನ ಆಹಾರವನ್ನ ಪಡಿಬೇಕಂತೇಳಿ ಶಾನುಭೋಗರ ಹತ್ತಿರ ಸರಿಯಿತು. ಇತ್ತ ಶಾನುಭೋಗರಿಗೆ ಇದ್ದಕ್ಕಿದ್ದ ಹಾಗೆಯೇ ಮನಸ್ಸಿನಲ್ಲಿ ಅಳುಕು ಹುಟ್ಟಿತು. ಪಂಚೇಂದ್ರಿಯಗಳಿಗೆ ಗೋಚರವಾಗದಿರುವಂತಹ ಅಪಾಯವನ್ನು ಸೂಚಿಸುವ ಆರನೆಯ ಇಂದ್ರಿಯ ಒಂದಿದೆ ಎಂದು ಬಲ್ಲವರು ಹೇಳುತ್ತಾರೆ. ಶಾನುಭೋಗರಲ್ಲಿ ಆ ಇಂದ್ರಿಯ ಜಾಗೃತವಾಗಿ ಹುಲಿ ಬಂದದ್ದು ಅವರಿಗೆ ತಿಳಿಯಿತು. ಹುಲಿಯೇ ಆದರೂ ಅದು ಹಿಂದಿನಿಂದ ಮೇಲೆ ಬೀಳುವುದಿಲ್ಲವೆಂದು ಶಾನುಭೋಗರು ಬಲ್ಲರು. ಹುಲಿಗೆ ಹೊಳೆದ ಯೋಚನೆಯೇ ಅವರಿಗೂ ಹೊಳೆಯಿತು. ಹುಲಿ ಹತ್ತಿರ ಬಂದು ನೆಗೆಯಿತು. ಅದು ತಮ್ಮ ತಲೆಯ ಮೇಲೆ ಬರುವ ವೇಳೆಗೆ ಸರಿಯಾಗಿ ಶಾನುಭೋಗರು ಸ್ವಲ್ಪ ಬಾಗಿದರು. ಹುಲಿ ನೆಲಕ್ಕೆ ಇಳಿದು ತಮ್ಮ ಕಡೆಗೆ ತಿರುಗುವುದರೊಳಗೆ ಅವರೂ ಹಿಂದಿರುಗಿ ಮತ್ತೆ ದಾರಿಯಲ್ಲೇ ಪುನಃ ನಡೆದರು. ಹುಲಿ ಕತ್ತೆತ್ತಿ ನೋಡಿದರೆ ಶಾನುಭೋಗರು ಮತ್ತೆ ತನ್ನ ಕಡೆಗೆ ಬೆನ್ನು ತಿರುಗಿಸಿದ್ದಾರೆ. ಈ ರೀತಿ ಏನಪ್ಪಾ ಅಂತಂದ್ರ ಹುಲಿ ಮೆಲ್ಲ ಮೆಲ್ಲನೆ ಶಾನುಭೋಗರ ಹತ್ತಿರ ಸರಿ ಸರಿಯುವಂತಹ ಪ್ರಸಂಗದೊಳಗ ಲೇಖಕರು ಕೂಡ ಸಾರಿ ಶಾನುಭೋಗರು ಕೂಡ ಇಲ್ಲಿ ಜಾಗೃತವಾಗ್ಲಿಕ್ಕೆ ಪ್ರಾರಂಭ ಮಾಡಿದರು. ಅವರಿಗೂ ಕೂಡ ಏನೋ ಅಪಾಯದ ಮುನ್ಸೂಚನೆ ಅವರಿಗೆ ಇಲ್ಲಿ ಸಿಕ್ತು. ಅವರ ಇಂದ್ರಿಯಗಳಿಗೆ ಗೋಚರಿಸಿದಂತಹ ಆರನೆಯ ಇಂದ್ರಿಯ ಅವರಲ್ಲಿ ಜಾಗೃತವಾಯಿತು. ಅದು ಶಾನುಭೋಗರನ್ನ ಎಚ್ಚರಿಸಲಿಕ್ಕೆ ಪ್ರಾರಂಭ ಮಾಡಿತು. ಇಲ್ಲಿ ಏನೋ ಒಂದು ಅಪಾಯದ ಮುನ್ಸೂಚನೆ ಅವರಲ್ಲಿ ಇದೆ, ಅಪಾಯದ ಮುನ್ಸೂಚನೆಯನ್ನು ಅವರಲ್ಲಿ ಅವರನ್ನ ಎಚ್ಚರಿಸಿತು. ಜೊತೆಗೆ ಅವರಿಗೆ ಇಲ್ಲಿ ಹುಲಿ ಬಂದಿದ್ದು ಅವರಿಗೆ ತಿಳಿಯಿತು. ಆದರೂ ಕೂಡ ಅವರು ಇಲ್ಲಿ ತಮ್ಮ ವಿಶಿಷ್ಟ ಜ್ಞಾನದ ಮೂಲಕ ಏನಪ್ಪಾ ಅಂತಂದ್ರ ಹು ಯಾವುದೇ ಹುಲಿ ಆಗಲಿ ಹಿಂದಿನಿಂದ ಮೇಲೆ ಬೀಳುವುದನ್ನ ಬೀಳುವುದಿಲ್ಲ ಅನ್ನುವುದನ್ನು ಕೂಡ ಹುಲಿಯ ಹಾಗೆಯೇ ಹುಲಿ ಹುಲಿಗೆ ಹೊಳೆದ ವಿಷಯವೇ ಶಾನುಭೋಗರಿಗೂ ಶಾನೆ ಶಾನುಭೋಗರ ಯೋಚನಾ ಲಹರಿಗೂ ಹೊಳೆಯಿತು. ಹುಲಿ ಹತ್ತಿರ ಬಂದ ಅವರ ಮೇಲೆ ನೆಗೆಯಿತು. ತಮ್ಮ ತಲೆಯ ಮೇಲೆ ಬರುವ ವೇಳೆಗೇನ ಶಾನುಭೋಗರು ಏನಪ್ಪಾ ಅಂತಂದ್ರೆ ಸ್ವಲ್ಪ ಬಗ್ಗಿ ಹುಲಿಗೆ ಬೆನ್ನನ್ನ ತಿರುಗಿಸಿದ್ರು. ಜೊತೆಗೆ ತಾವು ಬಂದ ದಾರಿಯಲ್ಲಿ ಹುಲಿ ನೆಗೆದ ತಕ್ಷಣವೇ ಏನ್ ಮಾಡಿದಾರೆ ಅಂದ್ರೆ ಶಾನುಭೋಗರು ತಾವು ಬಂದ ದಾರಿಯಲ್ಲಿ ಪುನಃ ಬೆನ್ನು ತಿರುಗಿಸಿ ನಡೆದ್ರು.
ಇದರಿಂದ ಏನಪ್ಪಾ ಅಂತಂದ್ರ ಹುಲಿಗೆ ಆ ಮತ್ತೆ ವಾಪಸ್ ಏನಾಗಿದ್ರಂದ್ರ ಶಾನುಭೋಗರು ಬೆನ್ನು ತಿರುಗಿಸಿ ನಡೀತಾ ಇದ್ರು. ಇದರಿಂದ ಏನಾಯ್ತಂದ್ರ ಹುಲಿಯ ಮುಖ ಪೆಚ್ಚಾಯಿತು. ಆದರೆ ಶಾನುಭೋಗರ ವಿಷಯದಲ್ಲಿ ಮೆಚ್ಚುಗೆಯೂ ಆಯಿತು. ತನಗೆ ಎದುರಾಳಿಯೇ ಸಿಕ್ಕಿದೆನೆಂಬ ಮೆಚ್ಚುಗೆ ಮೆಚ್ಚುಗೆ ತಿಂದರೆ ಇಂಥವನನ್ನೇ ತಿನ್ನಬೇಕು ಎಂದುಕೊಂಡು ಮತ್ತೊಂದು ಬಾರಿ ನೆಗೆಯಿತು. ಈ ಸಲವು ಹುಲಿಗೆ ಕಂಡದ್ದು ಶಾನುಭೋಗರ ಬೆನ್ನೆ. ಅದಕ್ಕೆ ಒಂದು ಕಡೆ ಹಸಿವು, ಮತ್ತೊಂದು ಕಡೆ ತನ್ನ ಸ್ವಾಭಿಮಾನಕ್ಕೆ ಇಂಥದಕ್ಕೆ ಬಂತಲ್ಲ ಎಂಬ ಯೋಚನೆ. ನಾಳೆ ಇತರ ವ್ಯಾಘ್ರಗಳೆದುರಿಗೆ ತನ್ನ ಗೌರವ ಎಷ್ಟಕ್ಕೆ ನಿಂತೀತು, ಮೇಲೆ ಬಿದ್ದೇ ಬಿಡಲೆ ಎಂಬ ಯೋಚನೆ ಅದರ ಮನಸ್ಸಲ್ಲಿ ಮನಸ್ಸಿನಲ್ಲಿ ಹೊಳೆದು ಹೋಯಿತು. ಕ್ಷಣಕಾಲ ಅದರ ಮನಸ್ಸಿನಲ್ಲಿ ಗೊಂದಲ. ಈ ರೀತಿ ಏನಪ್ಪಾ ಅಂತಂದ್ರ ಶಾನುಭೋಗರು ತಪ್ಪಿಸಿಕೊಳ್ಳುವಂಥ ಪರಿ ಇಂದ ಹುಲಿ ಏನಪ್ಪಾ ಅಂತ ತನ್ನ ಮುಖವನ್ನ ಪೆಚ್ಚಾಗಿಸ್ಕೊಂಡಿತು. ಜೊತೆಗೆ ಶಾನುಭೋಗರ ತಪ್ಪಿಸಿಕೊಳ್ಳುವಂತ ತಂತ್ರದ ವಿಷಯದ ಕುರಿತು ಆ ಹುಲಿಗೆ ಮೆಚ್ಚುಗೆನೂ ಆಯಿತು. ತಿಂದ್ರ ಇಂಥ ಎದುರಾಳಿಯನ್ನ ನಾನು ತಿನ್ನಬೇಕು ಅನ್ನುವಂಥ ಮನೋಭಾವನೆ ಆ ಪ್ರಾಣಿಯಲ್ಲಿ ಉಂಟಾಯಿತು. ಎಷ್ಟೇ ಸಲ ಹುಲಿ ಪ್ರಯತ್ನ ಪಟ್ಟರೂ ಕೂಡ ಶಾನುಭೋಗರ ಬೆನ್ನೆ ಅದಕ್ಕ ಕಾಣಿಸ್ತಾ ಇತ್ತು. ಇದರಿಂದ ಏನಪ್ಪಾ ಅಂತಂದ್ರ ಹುಲಿ ಕ ಹಸಿವು ಒಂದ್ ಕಡೆ ಹೆಚ್ಚಾದ್ರ ಮತ್ತೊಂದು ಕಡೆ ಛೇ, ಇವನನ್ನ ನನಗೆ ತಿನ್ನಲಿಕ್ಕೆ ಆಗ್ತಾ ಇಲ್ವಲ್ಲ ಅನ್ನುವಂಥ ಯೋಚನೆ ಅದರಲ್ಲಿ ಬಂತು. ಈ ರೀತಿ ಯೋಚನೆ ಬಂದಾಗ ಅದಕ್ಕೆ ಏನಪ್ಪಾ ಅಂತಂದ್ರೆ ಇವನನ್ನ ನಾನು ತಿಂದೇ ಹೋದ್ರ ಇತರ ವ್ಯಾಘ್ರಗಳೆದುರಿಗೆ ತನ್ನ ಸ್ವಾಭಿಮಾನಕ್ಕೆ, ತನ್ನ ಗೌರವಕ್ಕೆ ಎಷ್ಟು ಧಕ್ಕೆ ಬರಬಹುದು ಅನ್ನುವುದನ್ನ ಯೋಚಿಸಿ ಹುಲಿ ಏನ್ ಮಾಡ್ತಾ ಅಂತಂದ್ರೆ ಧರ್ಮವನ್ನ ಅನುಸರಿಸದೆ ಇವನ ಮೇಲೆ ಬಿದ್ದು ಇವನನ್ನ ನಾನು ಇವನ ಇವನನ್ನ ನಾನು ತಿಂದು ಬಿಡಲಿ ಅನ್ನುವಂತಹ ಯೋಚನೆ ಆ ಹುಲಿಯ ಮನಸ್ಸಿನಲ್ಲಿ ಹೊಳೆದು ಹೋಯಿತು. ಕ್ಷಣಕಾಲ ಅದರೊಳಗೆ ಏನಪ್ಪಾ ಅಂತಂದ್ರೆ ಅದು ಗೊಂದಲಕ್ಕೆ ಒಳಗಾಯಿತು. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದುವರೆದ ಭಾಗವನ್ನ ನಂತರದ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.